ಎಲ್ಲರಿಗೂ ನಮಸ್ಕಾರ. ಇದು ಅತ್ತೆ ಸೊಸೆ ಕೈರುಚಿ ಅನ್ನೋ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಈ ದಿನ ನಾವು ವೆಜಿಟೆಬಲ್ ಪಲಾವ್ ಹಾಗೂ ಅದಕ್ಕೆ ಕಾಂಬಿನೇಷನ್ ಆಗಿ ಒಂದು ರಾಯ್ತ ಮಾಡೋಣ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಯನ್ನು ಹೇಳ್ತೇನೆ, ತಿಳ್ಕೊಳ್ಳಿ. ಇದು ಫಸ್ಟು 1.5 ಪಾವು ಅಕ್ಕಿ, ಮತ್ತು 1/4 kg ಆಲೂಗಡ್ಡೆ, ಒಂದೆರಡರಿಂದ 3 ಕ್ಯಾರೆಟು, ಒಂದು 15ರಿಂದ 20 ಬೀನ್ಸ್ನ ಈ ರೀತಿ ಹೆಚ್ಚಿಕೊಂಡಿರಬೇಕು. ಇದು ತರಕಾರಿ. ಅದಕ್ಕೆ ರುಬ್ಲಿಕ್ಕೆ ಮಸಾಲೆಗೆ ಬೇಕಾದಂಥ ಸಾಮಗ್ರಿ ಪುದೀನ, ಟೊಮೆಟೊ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಮತ್ತು ಈ ಲವಂಗ ಒಂದು 4 ಲವಂಗ ಮತ್ತು ಏಲಕ್ಕಿಯನ್ನು ಒಂದು 3 ಬಿಡಿಸ್ಕೊಂಡಿಟ್ಕೊಂಡಿರೋಂಥದ್ದು, ಶುಂಠಿ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಇದಿಷ್ಟನ್ನು ಮತ್ತು ಕಾಯಿ ತುರಿ, ಇದಿಷ್ಟನ್ನು ನಾವು ಮಸಾಲೆಗೆ ರುಬ್ಕೋಬೇಕಾಗುತ್ತೆ. ರಾಯ್ತಕ್ಕೆ ಸಣ್ಣದಾಗಿ ಹೆಚ್ಚಿರುವಂಥ ಸೌತೆಕಾಯಿ, ಮೊಸರು, ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಗೂ ಹಸಿಮೆಣ್ಸಿನ್ಕಾಯಿ. ಈಗ ನಾನು ಆಗಲೇ ಹೇಳ್ದಂಗೆ ಮಸಾಲೆಗೆ ಪದಾರ್ಥಗಳನ್ನ ಹಾಕ್ಕೊಳ್ಳೋಣ. ಈಗ 1.5 ಪಾವಿಗೆ ಒಂದು 12 ಮೆಣಸಿನ್ಕಾಯಿ ಹಾಕ್ಕೋಬೇಕಾಗುತ್ತೆ. ಒಂದು ಪಾವಿಗೆ 8, 1.5 ಪಾವಿಗೆ 12 ಮೆಣಸಿನ್ಕಾಯಿ, ಮತ್ತು ಈರುಳ್ಳಿ, ಶುಂಠಿ, ಮತ್ತು ಈ ಬಿಡಿಸಿಟ್ಕೊಂಡಿದ್ವಲ್ಲ ಏಲಕ್ಕಿ ಮತ್ತು ಲವಂಗ ಒಂದು 4, ಮತ್ತು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಟೊಮೆಟೊ ಮತ್ತು ಕೊತ್ತಂಬರಿ ಇದು ಪುದೀನ ಸೊಪ್ಪು ಮತ್ತು ಕಾಯಿ ತುರಿ. ಇದಿಷ್ಟನ್ನು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನುಣ್ಣಗೆ ರುಬ್ಕೋಬೇಕು. ಈಗ ಮೊದಲಿಗೆ ಎಣ್ಣೆಯನ್ನು ಹಾಕ್ಕೋಬೇಕು. ನಂತರ ಎಣ್ಣೆ ಕಾಯಬೇಕು ಒಂಚೂರು. ಕಾದ ನಂತರ ಈ ಚಕ್ಕೆ, ಲವಂಗ, ನೋಡಿ ಇದು ಬಿರಿಯಾನಿ ಎಲೆ ಅಂದರೆ ಪಲಾವ್ ಎಲೆ, ಚಕ್ಕೆ ಮತ್ತು ಲವಂಗ ಒಂದು 4, ಏಲಕ್ಕಿ ಒಂದು 3 ಮತ್ತು ಅನಾನಸ್ ಹೂವು. ನೋಡಿ, ಇವಿಷ್ಟನ್ನು ಈ ಎಣ್ಣೆಯಲ್ಲಿ ಈ ಥರ ಹಾಕಬೇಕು. ಇದು ಹಾಕಿ ಒಂಚೂರು ಅದು ಇದಾಗಬೇಕು. ನೋಡಿ, ಈ ಥರ ಹುರ್ಕೋಬೇಕು. ಅದೊಂಚೂರು ಗಮ್ಲು ಬಿಟ್ಕೊಳ್ಳುತ್ತೆ, ವಾಸನೆ ಬಿಟ್ಕೊಳ್ಳುತ್ತೆ. ಆಗ ಈ ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲೆ, ಇದನ್ನು ಎಣ್ಣೆಯಲ್ಲಿ ಹಾಕ್ಕೋಬೇಕು.
ನೀರು ಹಾಲು.
ಮತ್ತು ಈ ಜಾರಲ್ಲಿರೋ ನೀರನ್ನು ಬಿಸಾಡಬೇಡಿ. ಮತ್ತು ಅನ್ನಕ್ಕೆ ನೀವು ಇಡ್ತೀರಲ್ವ ಆಮೇಲೆ ಪಲಾವ್ಗೆ, ಅದರಲ್ಲಿ ಹಾಕ್ಕೊಂಡ್ರೆ ಈ ಮಸಾಲೆ ಎಲ್ಲ ಅದರಲ್ಲಿ ಕೂಡುತ್ತೆ. ನೋಡಿ, ಈ ರೀತಿ ಈ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಇದೇ ಟೈಮಲ್ಲಿ ಉಪ್ಪು ಹಾಕಿದ್ರೆ ಕ್ಲೀನಾಗಿ ಅದು ಬೆರೆತ್ಕೊಳ್ಳುತ್ತೆ. ಈಗ 1.5 ಪಾವು ಅಕ್ಕಿಗೆ ನಾವು ಈ ಮಸಾಲೆ ಮಾಡಿರೋದು. ಆ 1.5 ಪಾವು ಅಕ್ಕಿಗೆ ಎಷ್ಟು ಹಿಡಿಸುತ್ತೋ ಅಷ್ಟು ಉಪ್ಪನ್ನು ನೀವು ಹಾಕಬೇಕಾಗುತ್ತೆ. ನೋಡಿ, ಈ ರೀತಿ ಹಸಿ ವಾಸನೆ ಎಲ್ಲ ಹೋಗಿ ಮಸಾಲೆ ರೆಡಿ ಆಗಿದೆ. ಈ ಸಂದರ್ಭದಲ್ಲಿ ನಾವೇನು ಮಾಡಬೇಕು, ಈ ಹೆಚ್ಚಿಕೊಂಡಿರ್ತೀವಲ್ಲ ತರಕಾರಿ, ಇದು ಕ್ಯಾರೆಟು, ಸಣ್ಣದಾಗಿ ಹೆಚ್ಚಿಕೊಂಡಿರೋಂಥ ಕ್ಯಾರೆಟು, ಆಲೂಗಡ್ಡೆ, ಬೀನ್ಸ್, ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ತೊಳೆದಿಟ್ಟು ಅಕ್ಕಿ ಇರುತ್ತಲ್ವ, ಅದನ್ನು ಸಹ ಇದರಲ್ಲೇ ಹಾಕ್ಕೋಬೇಕು. ಈ ಥರ ಹಾಕ್ಕೊಂಡ ನಂತರ ಒಂದೆರಡು ನಿಮಿಷ ಕ್ಲೀನಾಗಿ ಎಲ್ಲ ಮಿಕ್ಸ್ ಆಗಬೇಕು. ನಾವೇನು ತರಕಾರಿ ಹಾಕಿರ್ತೀವಿ, ಆ ತರಕಾರಿ ಮತ್ತು ಈ ಹುರಿದಂಥ ಮಸಾಲೆ ಏನಿರುತ್ತೆ ಎಲ್ಲ ಕ್ಲೀನಾಗಿ ಈ ರೀತಿ ಮಿಕ್ಸ್ ಆಗೋವರೆಗೂ ಒಂದೆರಡು ನಿಮಿಷ ಚೆನ್ನಾಗಿ ಬೆರೆಸ್ಬೇಕು. ಬೆರೆಸಿದಾಗ ಏನಾಗುತ್ತೆ, ಅಕ್ಕಿ ಪಲಾವ್ ಮಾಡಿದಾಗ ಉದುರುದ್ರಾಗುತ್ತೆ. ಮತ್ತು ಈ ಮಸಾಲೆ ಎಲ್ಲ ಅಕ್ಕಿಗೆ ಬೆರೆಸ್ಕೊಂಡು ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹತ್ತಿರುತ್ತೆ. ಅದಕ್ಕೋಸ್ಕರ ನಾವು ಒಂದೆರಡು ನಿಮಿಷಗಳ ಕಾಲ ಈ ರೀತಿ ಎಲ್ಲವನ್ನ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಎಲ್ಲ ಮಿಕ್ಸ್ ಆಗಿದೆ ಕ್ಲೀನಾಗಿ. ನೋಡಿ, ಅಕ್ಕಿಗೆ ತರಕಾರಿಗೆ ಎಲ್ಲ ಮಿಕ್ಸ್ ಆಗಿದೆ. ಇವಾಗ ಏನು ಮಾಡಬೇಕು, ಆಗಲೇ ಜಾರಲ್ಲಿ ಒಂಚೂರೇ ಚೂರು ಹಾಕ್ಕೊಂಡಿದ್ದಾರೆ ನೀರು, ಅದನ್ನು ಯಾಕೆ ವೇಸ್ಟ್ ಮಾಡಬೇಕು, ಅದು ಮಸಾಲೆ ಎಲ್ಲ ವಾಸನೆ ಬರುತ್ತೆ, ಅದನ್ನು ಹಾಕ್ಕೊಂಡ್ಬಿಡ್ಬೇಕು. ನಂತರ ಈ ಪಲಾವ್ಗೆ ಎಷ್ಟು ಹಿಡಿಸುತ್ತೋ ಅಷ್ಟು ನೀರನ್ನು ಹಾಕಬೇಕು.
ನಂತರ ಲಿಡ್ ಮುಚ್ಚಿ 3 ವಿಸಿಲ್ ಬರೋವರೆಗೂ ಕೂಗಿಸ್ಕೋಬೇಕು. ಈಗ ಪಲಾವ್ ರೆಡಿ ಆಗೋಷ್ಟೊಳಗೆ ಅದಕ್ಕೆ ಕಾಂಬಿನೇಷನ್ ರಾಯ್ತ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಈ ಸೌತೆಕಾಯಿನ ಈ ಥರ ಸಣ್ಣದಾಗಿ ಹೆಚ್ಕೋಬೇಕು. ಹಚ್ಕೊಂಡು ಅದಕ್ಕೆ ತಕ್ಕನಾದಷ್ಟು ಉಪ್ಪು ಮತ್ತು ಹೆಚ್ಚಿಟ್ಕೊಂಡಂಥ ಕೊತ್ತಂಬರಿ ಮತ್ತು ಸಣ್ಣಗೆ ಹೆಚ್ಚಿಟ್ಕೊಂಡಂಥ ಒಂದು 3 ಮೆಣಸಿನ್ಕಾಯಿ, ಅದನ್ನು ಫಸ್ಟ್ ಕ್ಲೀನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಆದಮೇಲೆ ಗಟ್ಟಿ ಮೊಸರು, ಯಾವುದೇ ಕಾರಣಕ್ಕೂ ಮೊಸರು ಬಜ್ಜಿಗೆ ನೀರು ಮಿಕ್ಸ್ ಮಾಡಬೇಡಿ. ಯಾಕೆ ಅಂದರೆ ಸೌತೆಕಾಯಿಗೆ ಉಪ್ಪು ಖಾರ ಎಲ್ಲ ಹತ್ತಿದಾಗ ಏನಾಗುತ್ತೆ, ಸೌತೆಕಾಯಲ್ಲಿ ಸಹ ನೀರು ಬಿಟ್ಕೊಳ್ಳುತ್ತೆ. ಆದ್ದರಿಂದ ಈ ಥರ ಗಟ್ಟಿ ಮೊಸರು ಮಿಕ್ಸ್ ಮಾಡೋದ್ರಿಂದ ರಾಯ್ತ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡಿದಾಗ ರಾಯ್ತ ರೆಡಿ ಆಗುತ್ತೆ ನಮಗೆ. ಈಗ ಎಲ್ಲರಿಗೂ ಇಷ್ಟವಾದಂತಹ ವೆಜಿಟೆಬಲ್ ಪಲಾವ್ ಹಾಗೂ ರಾಯ್ತ ರೆಡಿಯಾಗಿದೆ.
Please like, subscribe and follow my page. Thank you.